ಬಿರು ಬೇಸಿಗೆ, ಕುಡಿಯುವ ನೀರಿನ ಕೊರತೆಯ ಮಧ್ಯೆ cholera ಸಾಂಕ್ರಾಮಿಕ ಕಾಯಿಲೆಯ ಆತಂಕ ಎದುರಾಗಿದೆ. ರಾಜಧಾನಿ ಬೆಂಗಳೂರು ಸೇರಿ ಹಲವೆಡೆ cholera ಪ್ರಕರಣಗಳು ವರದಿಯಾಗ್ತಿವೆ. ಕಲುಷಿತ ನೀರು, ಆಹಾರದ ಸೇವನೆಯಿಂದ ಕಾಡುವ ಕಾಲರಾದ ಬಗ್ಗೆ ಎಚ್ಚರದಿಂದ ಇರಬೇಕಾದದ್ದು ಅತಿ ಅಗತ್ಯ. ಆ ನಿಟ್ಟಿನಲ್ಲಿ ಕೆಲವು ಮಹತ್ವದ ಸಲಹೆಗಳು ಇಲ್ಲಿವೆ. ರಾಜ್ಯದಲ್ಲಿ ಸಾಂಕ್ರಾಮಿಕ cholera ಕಾಟ, ಹೆಚ್ಚುತ್ತಿದೆ ಅನಾರೋಗ್ಯ, ಗೊತ್ತಿರಲಿ ಈ ವಿಷಯ. ಏರುತ್ತಿರುವ ಬಿಸಿಲಿನ ನಡುವೆ ಬೆಂಗಳೂರಿನಲ್ಲಿ ಇತ್ತೀಚೆಗೆ cholera ಕಾಣಿಸಿಕೊಂಡಿದ್ದು ಸಾಂಕ್ರಾಮಿಕ ರೋಗದ ಭೀತಿ ಎದುರಾಗಿದೆ. ಕೇವಲ ವಾಂತಿ ಭೇದಿ ಕಾಣಿಸಿಕೊಂಡ್ರೆ ಅದು cholera ಆಗಿರೋದಿಲ್ಲ. cholera ಸಾಂಕ್ರಾಮಿಕವು ಕಲುಷಿತ ನೀರು ಮತ್ತು ಆಹಾರದಿಂದಲೇ ಬರುತ್ತೆ. ಒಬ್ಬರಿಂದ ಒಬ್ಬರಿಗೆ ವೇಗವಾಗಿ ಹರಡುವ ಕಾಲರಾವನ್ನ ಬಾರದಂತೆ ತಡೆಯಲು ಸ್ವಚ್ಛತೆಯನ್ನ ಪಾಲಿಸೋದು ಸುಲಭ ಉಪಾಯ. ಕಲುಷಿತ ನೀರಿನಿಂದ ಹರಡುವ ಈ ಕಾಯಿಲೆ vibrio cholera ಎಂಬ ಬ್ಯಾಕ್ಟೀರಿಯಾದಿಂದ ಉಂಟಾಗುತ್ತೆ. ತೀವ್ರ ಅತಿಸಾರ, ನಿರ್ಜಲೀಕರಣವನ್ನ ಉಂಟು ಮಾಡುವ cholera ಸೋಂಕಿಗೆ ಸರಿಯಾದ ಸಮಯಕ್ಕೆ ಚಿಕಿತ್ಸೆ ನೀಡುವುದು ಅತ್ಯಗತ್ಯ. ಇಲ್ಲವಾದರೆ ಇದು ಮಾರಣಾಂತಿಕವಾಗಬಹುದು. ಸೋಂಕಿಗೆ ಒಳಗಾದವರ ಮಲದಿಂದ cholera ಸೋಂಕು ಒಬ್ಬರಿಂದ ಇನ್ನೊಬ್ಬರಿಗೆ ಹರಡುತ್ತೆ. ವಾಕರಿಕೆ ಮತ್ತು ವಾಂತಿ ಇದರ ಆರಂಭಿಕ ಲಕ್ಷಣಗಳು. cholera ಸೋಂಕಿನಿಂದ ರಕ್ಷಿಸಿಕೊಳ್ಳಲು ಕೆಲವೊಂದು ಕ್ರಮಗಳನ್ನು ಅನುಸರಿಸಲೇಬೇಕು. ಹೀಗೆ ಮಾಡೋದ್ರಿಂದ cholera ಹರಡುವ ಪ್ರದೇಶಗಳಲ್ಲಿ ನಾವಿದ್ದರೂ cholera ಸೋಂಕಿನಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳಬಹುದು. ಮೊದಲಿಗೆ ಶುದ್ಧವಾದ ನೀರು ಬಳಸಿ. cholera ಸಾಂಕ್ರಾಮಿಕದಿಂದ ದೂರವಿರಲು ಕುಡಿಯಲು, ಅಡುಗೆಗೆ, ಕೈಗಳನ್ನು ತೊಳೆಯಲು ಹೀಗೆ ಪ್ರತಿಯೊಂದು ಕೆಲಸಕ್ಕೂ ಶುದ್ಧವಾದ ನೀರನ್ನೇ ಬಳಸಿ. ಸಾಧ್ಯವಾದ್ರೆ ಪರಿಶುದ್ಧ ನೀರಿನ ಗುರುತು ಇರುವ ಬಾಟಲಿ ನೀರನ್ನ ಬಳಸಿ. ಇಲ್ಲವಾದ್ರೆ ಸರಿಯಾಗಿ ಕುದಿಸಿ ಆರಿಸಿದ ನೀರನ್ನ ಬಳಸಿ. ಬ್ಯಾಕ್ಟೀರಿಯಾವನ್ನ ತೆಗೆದುಹಾಕುವ ಫಿಲ್ಟರ್ ಅಥವಾ ಕ್ಲೋರಿನೇಟೆಡ್ ಅಥವಾ ಫಿಲ್ಟರ್ ಮಾಡಿದ ನೀರನ್ನ ಉಪಯೋಗಿಸಿ. ಕೈಗಳನ್ನ ಸ್ವಚ್ಛವಾಗಿರಿಸಿ. ಸಾಬೂನು ಅಥವಾ ಸ್ಯಾನಿಟೈಸರ್ನಿಂದ ಕೈಗಳನ್ನ ಸ್ವಚ್ಛ ಮಾಡಿಕೊಳ್ಳಿ. ಮುಖ್ಯವಾಗಿ ಆಹಾರ ತಯಾರಿಸುವಾಗ, ಆಹಾರ ಸೇವಿಸುವಾಗ, ಮಕ್ಕಳಿಗೆ ವೃದ್ಧರಿಗೆ ಆಹಾರ ನೀಡುವಾಗ, ಇನ್ನು ಶೌಚಾಲಯ ಬಳಸಿದ ನಂತರ, ಅತಿಸಾರದಿಂದ ಬಳಲುತ್ತಿರುವವರಿಗೆ ಆರೈಕೆ ಮಾಡುತ್ತಿರುವಾಗ, ಈ ಸಂದರ್ಭಗಳಲ್ಲಿ ಕೈಗಳನ್ನ ಆಗಾಗ ಸ್ವಚ್ಛಗೊಳಿಸುವುದು ಉತ್ತಮ. ಶೌಚಾಲಯವನ್ನೇ ಬಳಸಿ. ಮಲ ಮೂತ್ರ ವಿಸರ್ಜನೆಗೆ ಬಯಲಿಗೆ ಹೋಗದೆ ಶೌಚಾಲಯವನ್ನೇ ಬಳಸಿ. ಮನೆಯಲ್ಲಿರುವ ಪ್ರತಿಯೊಬ್ಬರೂ ಕೂಡ ಶೌಚಾಲಯಕ್ಕೆ ಹೋಗಿ ಬಂದ ಬಳಿಕ ಸೋಪ್ ದ್ರಾವಣದಿಂದ ಚೆನ್ನಾಗಿ ಸ್ವಚ್ಛಗೊಳಿಸಿ. ಬೀದಿ ಬದಿಯ ಆಹಾರ ಬೇಡ. ಮನೆಯಲ್ಲೇ ತಯಾರಿಸಿದ ಶುದ್ಧವಾಗಿರುವ ಆಹಾರವನ್ನೇ ಸೇವಿಸಿ. ಆಹಾರವನ್ನ ಚೆನ್ನಾಗಿ ಬೇಯಿಸಿ ಮುಚ್ಚಿಡಿ. ಬಿಸಿಯಾಗಿರುವಾಗಲೇ ತಿನ್ನಿರಿ. ಸಿಪ್ಪೆ ಇರುವ ಹಣ್ಣು ಮತ್ತು ತರಕಾರಿಗಳನ್ನ ಸ್ವಚ್ಛಗೊಳಿಸಿ ಸಿಪ್ಪೆ ತೆಗೆದು ತಿನ್ನಿ. ಸಮುದ್ರ ಆಹಾರವನ್ನ ಸರಿಯಾದ ಪ್ರಮಾಣದಲ್ಲಿ ಬೇಯಿಸಿ ಸೇವಿಸಿ. ಬೀದಿ ಬದಿಯ ಆಹಾರಗಳನ್ನ ತಿನ್ನದಿರೋದು ಒಳ್ಳೆಯದು. ಅಡುಗೆ ಸ್ಥಳ ಸ್ವಚ್ಛವಾಗಿರ್ಲಿ. ಆಹಾರ ತಯಾರಿಸುವ ಪ್ರದೇಶ, ಅಡುಗೆ ಸಾಮಗ್ರಿಗಳನ್ನ ಸಂಸ್ಕರಿಸಿದ ನೀರಿನಿಂದ ಸ್ವಚ್ಛಗೊಳಿಸಿ. ಮರುಬಳಕೆ ಮಾಡುವ ಮೊದಲು ಸಂಪೂರ್ಣವಾಗಿ ಒಣಗಿಸಿ. ಪಾತ್ರೆಗಳ ಮೇಲೆ ಜಿರಳೆ, ಇಲಿ, ಕ್ರಿಮಿಕೀಟಗಳು ಹರಿದಾಡದಂತೆ ಎಚ್ಚರವಹಿಸಿ. ನೀರಿನ ಪ್ರದೇಶ ಸ್ವಚ್ಛವಾಗಿರ್ಲಿ. ಕುಡಿಯುವ ನೀರಿನ ಮೂಲಗಳನ್ನ ಸ್ವಚ್ಛವಾಗಿ ಇರಿಸಿಕೊಳ್ಳಿ. ಇನ್ನು ಕುಡಿಯುವ ನೀರಿನ ಮೂಲಕ್ಕೆ ಕಲುಷಿತ ನೀರು ಸೇರದಂತೆ ಎಚ್ಚರ ವಹಿಸಿ. Desk bureau, Zee Kannada news.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.